ದಿನನಿತ್ಯ ನಡೆದು ಬಂದು ವಿದ್ಯೆಯನ್ನ ಕಲಿತು ನಡೆದು ಹೋಗುವ ಈ ವಿದ್ಯಾರ್ಥಿಗಳ ಬದುಕು ಬರಡಾಗುವಂತಾಗುತ್ತದೆ. ಇದು ಎಲ್ಲಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಬರುವ ಮೂರ್ನಾಲ್ಕು ಹಳ್ಳಿಗಳ ವಿದ್ಯಾರ್ಥಿಗಳ ಈ ಪರದಾಟ. ತಾಲೂಕಿನ ಲಖನಾಯಕನ್ ಕೊಪ್ಪ, ಕಲ್ಲೂರು ಈ ಗ್ರಾಮಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಳ್ಳೂರು ಶಾಲೆಗೂ ಮತ್ತು ಸುರೇಬಾನ್ ಶಾಲೆಗೆ ವಿದ್ಯೆ ಕಲಿಯಲು ಹೋಗುವರು. ಆದರೆ ಇವರಿಗೆ ಯಾರಿಗೂ ಕೂಡ ಶಾಲಾ ಮಕ್ಕಳಿಗೆ ಹೋಗಿ ಬರಲು ಬಸ್ನ ಸೌಕರ್ಯವಿಲ್ಲ. ವಿದ್ಯಾರ್ಥಿಗಳು ಮೂರ್ನಾಲ್ಕು ಕಿಲೋಮೀಟರ್ ನಡೆದುಕೊಂಡೇ ಮುಳ್ಳೂರು ಗ್ರಾಮಕ್ಕೆ ಶಾಲೆಗೆ ಬರಬೇಕು. ವಿದ್ಯಾರ್ಥಿಗಳು ಬಹಳ ಕಷ್ಟದಾಯಕ ಪರಿಸ್ಥಿತಿ ಎದುರಿಸುವಂತಾಗಿದೆ. ಸವದತ್ತಿ ಮಾರ್ಗವಾಗಿ ಸುರೇಬಾನಕ್ಕೆ ಬೆಳಿಗ್ಗೆ ಒಂದು ಬಸ್ಸು, ಸಾಯಂಕಾಲ ಒಂದು ಬಸ್ಸು ಇರುವುದರಿಂದ ಆದರೆ ಆ ಬಸ್ಸು ಕೂಡ ವಿದ್ಯಾರ್ಥಿಗಳಿಗೆ ಅನುಕೂಲವಿಲ್ಲ. ಆದರೆ ವಿದ್ಯಾರ್ಥಿಗಳು ಹಾಗೂ ಈ ಗ್ರಾಮದ ಮುಖಂಡರು ಬೇಡಿಕೊಳ್ಳುವುದೇನೆಂದರೆ ರಾಮದುರ್ಗದಿಂದ ಮುಳ್ಳೂರು, ಲಖನಾಯಕನಕೊಪ್ಪ ಹಾಗೂ ಕಲ್ಲೂರು ಮಾರ್ಗವಾಗಿ ಮುಂದೆ ಸುರೇಬಾನಕ್ಕೆ ಹೋಗಿ ಮರಳಿ ಅದೇ ಮಾರ್ಗದಿಂದ ರಾಮದುರ್ಗ ತಲುಪಬೇಕು. ಈ ಬಸ್ ಅನ್ನ ದಿನವಿಡೀ ಓಡಿಸುವುದರಿಂದ ವಿದ್ಯಾರ್ಥಿಗಳಿಗೂ ಮತ್ತು ಸಾರ್ವಜನಿಕರಿಗೂ ಅನುಕೂಲವಾಗುತ್ತದೆ ಎಂದು ಗ್ರಾಮಸ್ಥರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡುತ್ತಾ ತಮ್ಮ ಮನವಿಯನ್ನ ಹೇಳಿಕೊಂಡಿದ್ದಾರೆ.
ನಮ್ಮ ಊರಿಗೆ ಲಕ್ಕನಾಯಕನಕೊಪ್ಪಕ್ಕೆ ನಮ್ಮ ರಾಮದುರ್ಗ ತಾಲೂಕಿನಿಂದ ಯಾವುದೇ ಒಂದು ಬಸ್ಸಿನ ಸೌಕರ್ಯ ಇಲ್ಲ. ಆದ ಕಾರಣ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತದೆ. ಆನಂತರ ನಮ್ಮ ಊರಿಗೆ ಬರಲಿಕ್ಕೆ ಟೀಚರ್ಗಳು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ನಮ್ಮೂರಿಗೆ ಯಾವುದೇ ಹೊಸ್ದಾಗಿ ಅಪಾರ್ಟ್ಮೆಂಟ್ ಆದರೂ ಈ ಊರಿಗೆ ಬಸ್ಸಿನ ಸೌಕರ್ಯ ಇಲ್ಲ, ನಮಗೆ ಆಗೋದಿಲ್ಲ ಅಂತ ಬೇರೆ ಕಡೆ ವ್ಯವಸ್ಥೆ ಆಗಕತ್ತತಿ. ಹೀಗಾಗಿ ಸಣ್ಣ ಮಕ್ಕಳಿಗೆ ಮೂರು ಕಿಲೋಮೀಟ್ರ್ ನಡ್ಕೋತ ಹೋಗೋದು, ಮೂರು ಕಿಲೋಮೀಟ್ರ್ ನಡ್ಕೋತ ಬರೋದು. ಹಿಂಗಾಗಿ ಮುಳ್ಳೂರಿಂದ ಲಕ್ನಾಯಕನಕೊಪ್ಪ ಸರ್, ಸೊರೆಬನಕ್ಕೂ ಬಸ್ ಇಲ್ಲ ಸರ.
ಎಲ್ಲಿಗೆ ಹೋಗೋದು ಮೂರು ಕಿಲೋಮೀಟ್ರ್ ನಡ್ಕ? ಹ್ಞೂ.
ಮುಂಜಾನೆ ನಮ್ಮ ತಾಲೂಕಿನಿಂದ ನಮಗೇನು ಒಂದು ಬಸ್ಸೂ ಇಲ್ಲ ಸರ್ ಸೌಕರ್ಯ. ಎಲ್ಲ ಹಳ್ಳಿಗೂ ಸೌಕರ್ಯ ಐತೆ ಸರ. ನಮ್ಮ ತಾಲೂಕಿಂದ ನಮ್ಮ ಹಳ್ಳಿಗೆ ಏನೂ ಇಲ್ಲ ಸರ್. ಅದಕ್ಕೆ ತಾವು ಮೇಲಾಧಿಕಾರಿಗಳಿಗೆ ತಿಳಿಸಿ.
ಶಾಲಾ ಮಕ್ಕಳಿಗೆ ಬಸ್ಸಿನ ಸೌಕರ್ಯ ಅನಾನುಕೂಲ ಆಗೈತಿ. ಯಾವಾಗಪ್ಪ ಅಂತಂದ್ರೆ ಬೆಳಗ್ಗೆ ಈಗ ಒಂಬತ್ತು ಒಂಬತ್ತುವರೆ ಶಾಲೆ ಹೈಸ್ಕೂಲ್ ಹುಡ್ರಿಗೆ, ಕಾಲೇಜ್ ಹುಡ್ರಿಗೆ ಮಿನಿಮಮ್ ಇಲ್ಲಿ ನಮ್ಗೆ ಏನಪ್ಪ ಅಂತಂದ್ರೆ ಮುಳ್ಳೂರಿಗೆ ಒಂದು ಐವತ್ತು ಮಂದಿ ಹೋಗ್ತಾ ಇದ್ದಾರೆ ಹುಡುಗ ಹುಡುಗರು ಮತ್ತು ಕಾಲ ಎಲ್ಲ ಒಟ್ಟು ಶಿಕ್ಷಕರು ಏನಪ್ಪ ಅಂದ್ರೆ ಶಾಲೆ ಮಕ್ಳು ಒಂದು ಎರಡು ನೂರು ಶಾಲೆ ಮಕ್ಳು ಆಕಾರ. ಅದಕ್ಕೋಸ್ಕರವಾಗಿ ನಮಗೇನಪ್ಪ ಅಂತಂದ್ರೆ ಬಸ್ಸಿನ ಅನಾನುಕೂಲ ಐತಿ. ಕಾಲೇಜ್ಲಿಂದ ಬರಾಕೂ ತೊಂದರೆ ಐತಿ, ಹೈಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಐತಿ. ಅದಕ್ಕೆ ನಮಗೆ ಐತಿ ಕಂಟಿನ್ಯೂ ಏನು ಮೊದ್ಲು ಮೊದ್ಲೇಕಿನ ಬಸ್ ಇದ್ವಲ್ಲ, ನಮ್ಮಲ್ಲಿ ವಸತಿ ಐತಲ್ಲ, ಆ ವಸ್ತು ವಸತಿ ಬಸ್ಸು ನಮ್ಗೆ ಅವಶ್ಯ ಐತಿ. ಯಾಕಂದ್ರೆ ಬೆಳಗ್ಗೆ ಸೂರ್ಯಬಣಕ್ಕೆ ಹೋಗುವಂಥ ಹುಡುಗರಿಗೆ ಮುಂದೆ ಟೈಮಿಂಗ್ ನಾವೆಲ್ಲ ಬದಲಾವಣೆ ಮಾಡ್ಕೊತೀವಿ.
ಸಾಯಂಕಾಲದವರೆಗೆ ಅಂದರೆ ಮತ್ತು ಶಿಕ್ಷಕ್ರು ಏನು ಬರ್ತಾರಲ್ಲ ನಮ್ಮಲ್ಲಿ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಕಲಿಸಲಿಕ್ಕೆ ಮಾಸ್ತರ್ಗಳು, ಅವ್ರಿಗೆ ಬರಾಕೆ ಹೋಗಾಕ ಬಸ್ಸಿಂದ ಭಾಳ ಅನುಕೂಲ ಐತಿ. ಆ ಸಮಯಕ್ಕೆ ಸ್ವಲ್ಪ ನಮಗೆಲ್ಲ ಏನೈತಿ ನಮ್ಮ ಮಕ್ಕಳಿಗಾಯ್ತು ನಮ್ಮ ಶಿಕ್ಷಕರಿಗಾಯ್ತು ತೊಂದರೆ ಆಗ್ದಂಗೆ ಬಸ್ಸಿನ ವ್ಯವಸ್ಥೆನ ಅವಶ್ಯವಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ತಾವು ಕೇಳ್ಕೊಳ್ತಾ ಇದ್ದೀವಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.